ನಮಸ್ಕಾರ. ಇವತ್ತು RCB versus Punjab home ಗ್ರೌಂಡಲ್ಲಿ ಮ್ಯಾಚ್ ಇದೆ. ಮೂರನೇ ಮ್ಯಾಚು. ಹ್ಯಾಟ್ರಿಕ್ ಹೋಮ್ ಗ್ರೌಂಡ್ ಸೋಲ್ ತಪ್ಪಿಸ್ಕೊಂಡು ಇವತ್ತು ಹೋಮ್ ಗ್ರೌಂಡಲ್ಲಿ ಗೆಲ್ತಾರ RCB ಅನ್ನೋ ಕ್ಯೂರಿಯಾಸಿಟಿ ಎಲ್ಲರಿಗೂ ಇದೆ. ಪಾಯಿಂಟ್ ಟೇಬಲಲ್ಲಿ ಮೂರನೇ ಪ್ಲೇಸಲ್ಲಿದ್ದಾರೆ. ಇವತ್ತು ಗೆದ್ದರೆ 10 ಪಾಯಿಂಟ್ ಜೊತೆ ಮೇಲೆ ಹೋಗ್ತಾರೆ. ಪಂಜಾಬ್ ಒಂದು ಕಡೆ ಅದು ಸ್ಟ್ರಾಂಗ್ ಆಗಿದೆ, ಫೋರ್ತ್ ಪ್ಲೇಸಲ್ಲಿದೆ ಪಾಯಿಂಟ್ ಟೇಬಲಲ್ಲಿ. ಇವತ್ತು ಕ್ಯೂರಿಯಾಸಿಟಿ ಅಂತೂ ಇದೆ. Playing 11ರಲ್ಲಿ RCB ಇವತ್ತು ಯಾವುದೂ ಚೇಂಜಸ್ ಮಾಡಲ್ಲ ಅಂತ ನಾನು ಅನ್ಕೋತೀನಿ. ಏನು ನಾಲ್ಕು ಮ್ಯಾಚಿಂದ ಆಡ್ಕೊಂಬರ್ತೀಯಾರೋ ಅದೇ Playing 11 ಇದ್ದೇ ಇರುತ್ತೆ. ಸುಯಶ್ ಶರ್ಮಾ ಅವ್ರನ್ನ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಳಸ್ತಾರೆ, ಪಡಿಕಲ್ ನ ಎಕ್ಸ್ಚೇಂಜ್ ಮಾಡಿಕೊಂಡು. ಇನ್ನು ಪಂಜಾಬಲ್ಲಿ ಇವತ್ತು ಯಾರನ್ನ ಚೇಂಜಸ್ ಮಾಡ್ಬೋದು ಅಂದರೆ, ಅವರು Playing 11ನಲ್ಲಿ ಚೇಂಜಸ್ ಮಾಡೋದು ತುಂಬಾ ಕಡಿಮೆ ಇದೆ. ಮಾಡಿದ್ರು ವೈಶಾಖ್ ವಿಜಯ್ ಕುಮಾರ್ ಅವ್ರನ್ನ ಇವತ್ತೇನಾದರೂ ಆಡಿಸಿದ್ರು ಆಡಿಸ್ಬೋದು. ಯಾಕಂದರೆ ಹೋಮ್ ಗ್ರೌಂಡ್ ಇರೋದ್ರಿಂದಾಗಿ ವೈಶಾಖ್ ವಿಜಯ್ ಕುಮಾರ್ ಅವ್ರನ್ನ ಆಡಿಸಿದ್ರೆ ಒಂದಿಷ್ಟು ಪ್ಲಸ್ ಆಗ್ಬೋದು ಅನ್ನೋದು ಪಂಜಾಬ್ ಅವರ ಲೆಕ್ಕಾಚಾರ ಇದ್ದೇ ಇರುತ್ತೆ. ಇವತ್ತು ಏನಾಗುತ್ತೆ ನೋಡೋಣ. ಹೋಮ್ ಗ್ರೌಂಡಲ್ಲಿ RCB ಎರಡಕ್ಕೆ ಎರಡು ಮ್ಯಾಚು ಸೋತಿದೆ. ಇವತ್ತಿನ ಮ್ಯಾಚ್ ಆದರೂ ಗೆದ್ದು RCB home ಗ್ರೌಂಡಲ್ಲಿ ಸೋಲೋ ಒಂದು ಕಾಟನ ತಪ್ಪಿಸ್ಕೊಳ್ಳುತ್ತಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇನ್ನು ಎರಡು ಟೀಮ್ಗಳು ಇದುವರೆಗೂ 33 ಸತಿ ಮುಖಾಮುಖಿ ಆಗಿದೆ. ಅದರಲ್ಲಿ 16 ಬಾರಿ RCB ಗೆದ್ದಿದ್ರೆ 17 ಬಾರಿ ಪಂಜಾಬ್ ಗೆದ್ದಿದೆ. ಶ್ರೇಯಸ್ ಅಯ್ಯರ್ ಅವರ ಕ್ಯಾಪ್ಟನ್ಸಿಯಲ್ಲಿ ಅದ್ಭುತವಾಗಿ ಪಂಜಾಬ್ ಟೀಮು ಪರ್ಫಾರ್ಮೆನ್ಸ್ ಮಾಡ್ತಾ ಇದೆ. ಈ ಕಡೆ ರಜತ್ ಪಾಟೀದಾರ್ ಕ್ಯಾಪ್ಟನ್ಸಿಯಲ್ಲೂ ಸಹ RCB ಅದ್ಭುತವಾದಂಥ ಪರ್ಫಾರ್ಮೆನ್ಸ್ ನೀಡ್ತಾ ಇದೆ. ಇನ್ನು ಫಿಲ್ ಸಾಲ್ಟ್ ಅವರು ಇವತ್ತೇನಾದ್ರು ಒಂದು ಸ್ವಲ್ಪ ಅಬ್ಬರಿಸಿದ್ರೆ ಖಂಡಿತವಾಗ್ಲೂ RCBನ ತಡೆಯೋದಕ್ಕೆ ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಫಿಲ್ ಸಾಲ್ಟ್ ಅವರು ಇವತ್ತು ಏನು ಲಾಸ್ಟ್ ಮ್ಯಾಚಲ್ಲಿ ಏನು 3 ಓವರ್ಗೆ 50 ರನ್ಗಳನ್ನು ಸಿಡಿಸಿದ್ರು, ಅದೇ ರೀತಿಯಲ್ಲಿ ಈ ಮ್ಯಾಚಲ್ಲೂ ಸಿಡಿಸ್ತಾರ ನೋಡೋಣ. ಹಾಗೇನಾದ್ರು ಸಿಡಿಸಿ ಒಂದಿಷ್ಟು ಎಡವಟ್ಟುಗಳನ್ನ ಮಾಡ್ಕೊಂಡೆ ಈ ಸತಿನೂ RCB ಚಿನ್ನಸ್ವಾಮಿಯಲ್ಲಿ ಅದ್ಭುತವಾಗಿ ಆಡಿದ್ರೆ ಖಂಡಿತವಾಗ್ಲೂ ಮ್ಯಾಚ್ ನಮ್ಮದಾಗುತ್ತೆ. ಟಾಸು ನಮ್ಮ ಕಡೆ ಆಗಲಿ ಇವತ್ತೊಂದು ದಿವಸನಾದರೂ ಅಂತ ಹೇಳ್ಬಿಟ್ಟು ನಾವು ಅಂದ್ಕೊಳ್ಳೋಣ. ಯಾಕಂದರೆ ಎರಡು ಮ್ಯಾಚಲ್ಲೂ ಟಾಸು ಸೋತಿರೋದ್ರಿಂದಾಗೆ ಒಂದು ಸ್ವಲ್ಪ ಮೈನಸ್ ಆಗಿತ್ತು. ಇವತ್ತು ಟಾಸ್ ಗೆದ್ದು ಮ್ಯಾಚು ನಮ್ಮದಾಗಿಸ್ಕೊತಾಳ RCB ಅನ್ನೋದನ್ನ ಕಾದು ನೋಡಬೇಕು. ನೋಡೋಣ ಇವತ್ತೇನಾಗುತ್ತೆ ಅಂತ ಹೇಳ್ಬಿಟ್ಟು. Playing 11ನಲ್ಲಿ ಯಾವುದೇ ಬದಲಾವಣೆ ಆಗೋದು ಡೌಟು ಅಂತ ನನಗನ್ಸುತ್ತೆ. ನೋಡೋಣ. ಆದರೆ ಒಂದು ಮನೋಜ್ ಭಾಂಡಗೆಗೆ Playing 11ನಲ್ಲಿ ಅವಕಾಶ ಕೊಟ್ಟರೆ ನಮಗೂ ಖುಷಿ ಆಗುತ್ತೆ. ಆದರೆ ಸಿಗೋದು ಡೌಟ್ ಇದೆ. ಆದರೆ Playing 11 ಸದ್ಯಕ್ಕೆ ಯಾವುದೇ ಚೇಂಜಸ್ ಇರಲ್ಲ ಅಂತ ಅನ್ಕೊತೀನಿ. ನಿಮ್ಮ ಪ್ರಕಾರ ಇವತ್ತಿನ ಫೇವ್ರೆಟ್ ಟೀಮ್ ಯಾವುದು? ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಯಾರು ಗೆದ್ದರೆ ಅನುಕೂಲ ಆಗುತ್ತೆ? ಯಾರು ನಿಮ್ಮ ಫೇವ್ರೆಟ್ ಟೀಮು? RCBಯ Playing 11ನಲ್ಲಿ ಇವತ್ತು ಯಾರೆಲ್ಲ ಇರಬೇಕು? ಕಮೆಂಟ್ ಮಾಡಿ ತಿಳಿಸಿ.